ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾವೀಗ ಮೈಸೂರಿನಲ್ಲಿ ಇರುವಂತಹ ಬಿಗ್ಗೆಸ್ಟ್ mall ಆದಂತಹ nextus ಮಾಲ್ಗೆ ಬಂದಿದ್ದೀವಿ. ಆ mall ಹೇಗಿದೆ, ಅಲ್ಲಿ ಏನೇನೇನಿದೆ, ಅತಿ ದೊಡ್ಡ mall ಅಂತ ಅಂದರೆ ಏನೇನು ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ ನೋಡೋಣ ಬನ್ನಿ. ಈ ಮಾಲ್ನಲ್ಲಿ ಒಂದು ಸಣ್ಣ ವಸ್ತು ಹಿಡಿದು ದೊಡ್ಡ ವಸ್ತುವನ್ವರೆಗೂ ಸಿಗುತ್ತೆ. ತರಕಾರಿ ಆಗ್ಬೋದು, ಮನೆಗೆ ಬೇಕಾದಂತಹ ಸಾಮಗ್ರಿ ಆಗ್ಬೋದು, ಅದು ನಿಮಗೆ ಗ್ರೌಂಡ್ ಫ್ಲೋರ್ನಲ್ಲಿ ಸಿಗುತ್ತೆ. ಹಾಗೆಯೇ ಇಲ್ಲಿ ಎಲ್ಲ ಕಂಪ್ನಿಯ ಬ್ರ್ಯಾಂಡೆಡ್ ಆದಂತಹ ಎಲ್ಲ ಕಂಪ್ನಿಯ ವಸ್ತುಗಳು ನಿಮಗೆ ಇಲ್ಲಿ ಸಿಗುತ್ತೆ. ನೀವೇನಾದರೂ ಇಲ್ಲಿ ಹೀಗೆ ಫೋರ್ ವೀಲರಲ್ಲಿ ಬಂದಿದ್ದೀರಾ ಅಂತ ಹೇಳಿದ್ರೆ ಅಲ್ಲೇ ಗ್ರೌಂಡ್ ಫ್ಲೋರ್ನಲ್ಲೇ ಪಾರ್ಕಿಂಗ್ ಇರುತ್ತೆ. ಅಲ್ಲಿ ನೀವು ಶಾಪಿಂಗ್ ಮುಗಿಸಿ ಬರೋ ಅಷ್ಟರಲ್ಲಿ ನಿಮ್ಮ ಕಾರ್ನ ಫುಲ್ ತಳ ತಳ ಪಳಪಳ ಮಾಡಿ ಇಟ್ಟಿರ್ತಾರೆ. ಹಾಗೆಯೇ ಈ ಮಾಲು ಹೊರಗಡೆಯಿಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಒಳಗಡೆ ಕೇಳಲೇ ಬಿಡಿ, ಸಕ್ಕತ್ತಾಗಿರುತ್ತೆ. ನೀವೇನಾದರೂ ಮೈಸೂರವರಾಗಿದ್ದರೆ ವಿಸಿಟ್ ಮಾಡೇ ಮಾಡಿರ್ತೀರ. ಹೊರಗಡೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಬಂದು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ mall one of the biggest mall of Mysore ಅಂತಲೇ ಹೇಳ್ಬೋದಲ್ಲ, ಹೇಳ್ತಾರೆ. ಬಿಗ್ mall ಇದು ಮೈಸೂರಿನಲ್ಲೇ ಇರುವಂಥದ್ದು. Mall ಅಂದ ತಕ್ಷಣ ನೆನಪಾಗೋದು shopping, film, popcorn, ice cream ಪ್ರತಿಯೊಂದೂ ಸಿಗುತ್ತೆ ಇಲ್ಲಿ. ಹಾಗೆಯೇ ಸ್ಲಿಪ್ಪರ್ಸು ಎಲ್ಲ ಬ್ರ್ಯಾಂಡೆಡು, ಹಾಗೆಯೇ ರೇಟ್ಗಳು ಅಷ್ಟೇ ತುಂಬಾ ಹೆವಿ ಇರುತ್ತೆ. ಪ್ರತಿಯೊಂದ್ರ ಕ್ವಾಲಿಟಿ ಅಂತೂ ಹೈ ಕ್ವಾಲಿಟಿನೇ. ಹೈ ಕ್ವಾಲಿಟಿ ಆಗಿರೋದ್ರಿಂದ ಹೈ ಪ್ರೈಸ್ ಇರುತ್ತೆ. ಪ್ರತಿಯೊಂದು ಡ್ರೆಸ್ದು ಅಷ್ಟೇ ತುಂಬಾ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ಸ್ಲಿಪ್ಪರ್ಸ್ ನೋಡ್ಬೋದು. ಈ ಸ್ಲಿಪ್ಪರ್ಸ್ ಎಲ್ಲ 1,500, ಹಾಗೆಯೇ 2000 ಇರುತ್ತೆ. ಹಾಗೆಯೇ ಇಲ್ಲಿ ಪ್ರತಿಯೊಂದು ಸಹ ಇರುತ್ತೆ. ಇದಿರೋದು ಫಸ್ಟ್ ಫ್ಲೋರ್ನಲ್ಲಿ. ಇಲ್ಲಿ ಡ್ರೆಸ್ಗಳು ಹಾಗೆಯೇ ಸ್ಲಿಪ್ಪರ್ಸು, ಇಲ್ಲಿರುವಂತಹ ಸ್ಲಿಪ್ಪರ್ಸ್ ತುಂಬಾ ಲೈಕ್ ಆಯಿತು. ಹಾಗೆಯೇ ರೈಟ್ ಜಾಸ್ತಿ ಇರೋ ಕಾರಣದಿಂದಾಗಿ ಯಾವುದನ್ನು ಸಹ ನಾನು ತೊಗೊಳಕ್ಕೋಗಿಲ್ಲ. ನನ್ನ ಹತ್ರನೇ ತುಂಬಾ ಕಲೆಕ್ಷನ್ ಇದೆ, ಸೊ ಯಾವುದನ್ನು ಪರ್ಚೇಸ್ ಮಾಡಲಿಲ್ಲ. ಬಟ್ ನೋಡಿದೆ. ಹಾಗೆಯೇ ಮಕ್ಳಿಗಂತೂ ತುಂಬಾ ಚೆನ್ನಾಗಿದೆ. ಪ್ರತಿ ದೊಡ್ಡವ್ರಿಗಾಗ್ಬೋದು ಮಕ್ಳಿಗಾಗ್ಬೋದು ತುಂಬಾ ಚೆನ್ನಾಗಿದೆ. ಪ್ರೈಸು ಅಷ್ಟೇ, ನೀವು ನೋಡ್ಬೋದು. ನಾವು ವಾಕಿಂಗ್ಗೆ ಅಂತ ಯೂಸ್ ಮಾಡೋ ಸ್ಲಿಪ್ಪರ್ದೆಲ್ಲ 1000, 800, 700 ಇದೆ. ಆದರೆ ಕ್ವಾಲಿಟಿನೂ ಹಾಗೇ ಇದೆ.
ನೋಡ್ಬೋದು ಇಲ್ಲಿ ಮಕ್ಕಳದು, ದೊಡ್ಡವ್ರದ್ದು, ಜೆಂಟ್ಸ್ದು, ಲೇಡೀಸು, ಶೂಸು, ಫ್ಯಾನ್ಸಿ ವೇರು ಎಲ್ಲ ಥರದ ಸ್ಲಿಪ್ಪರ್ಸು ಇಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಮಕ್ಕಳು ಸ್ಲಿಪ್ಪರ್ಸು ಅಂತೇಳಿ. ನೋಡಿ, ಪ್ರತಿ ಒಂದೇ ನಿಮಗೆ ಈ ಸ್ಲಿಪ್ಪರ್ಸ್ ಬೇಕು ಅಂತ ಹೇಳಿದ್ರೆ ಅದರಲ್ಲಿ ಚಿಕ್ಕ ಪಾಪುಂದ ಹಿಡಿದು ದೊಡ್ಡ ಮಕ್ಕಳುವರೆಗೂ ಆ ಸ್ಲಿಪ್ಪರ್ ನಿಮಗೆ ಸಿಗುತ್ತೆ. ಅಷ್ಟು ಸೈಜು ಸಹ ಸಿಗುತ್ತೆ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಇಯರಿಂಗ್ಸು, ಗಾಗಲ್ಸು, ಕ್ಲಿಪ್ಸು, ರಿಬ್ಬನ್ಸು ಎಲ್ಲ ಥರದ್ದು ಸಿಗುತ್ತೆ. ಬ್ಯಾಗ್ಗಳು, ಹ್ಯಾಂಡ್ ಬ್ಯಾಗು, ಲಗೇಜ್ ಬ್ಯಾಗು ನೋಡ್ತಾ ಇರ್ಬೋದು. ಇದು ಹ್ಯಾಂಡ್ ಬ್ಯಾಗು ಮತ್ತು ಫ್ಯಾನ್ಸಿ ಬ್ಯಾಗ್ಸು, ಲಗೇಜ್ ಬ್ಯಾಗ್ಸು ತುಂಬಾ ಚೆನ್ನಾಗಿರುತ್ತೆ. ಗಾಗಲ್ಸು ಅಷ್ಟೇ, ಒಂದು ಗಾಗಲ್ಸು 1000, 1,500 ಪ್ರೈಸ್ ಇರುತ್ತೆ. ಇದೆಲ್ಲ earrings, bangles, chains, finger ring. ಆಮೇಲೆ ಇಲ್ಲಿ ನೋಡ್ಬೋದು ಯಾವ ಥರದ ಜ್ಯುವೆಲರಿ ಇದೆ ಅಂತ ಹೇಳಿದ್ರೆ ಬ್ಲ್ಯಾಕ್ ಮೆಟಲ್ ಜ್ಯುವೆಲರೀಸ್ ಇರುತ್ತೆ. ಇದೆಲ್ಲ ಹೈ ಬ್ರ್ಯಾಂಡೆಡ್ ಆಗಿರುತ್ತೆ. ಇದರಲ್ಲೂ ತುಂಬಾ ಥರದ ಬ್ರ್ಯಾಂಡೆಡ್ಗಳು ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಬೇಕಾದಂತಹ ಕ್ಲಿಪ್ಸ್ಗಳು, ಇದು 2 ಕ್ಲಿಪ್ಸ್ಗೆ 150 ರುಪೀಸ್ ಆಗುತ್ತೆ. ನೋಡಿ, 1 3 999 ನಿಮಗೆ ಒಂದು ಈ ಥರ ನೀವು ಒಂದು ಮಗುಗೆ ತೊಗೋತೀವಿ ಅಂತ ಹೇಳಿದ್ರೆ ಆ ಮಗು ಆ ವಯಸ್ಸು ಮುಗಿದು ಇನ್ನು ನೆಕ್ಸ್ಟು 3 ಇಯರ್ಸ್ ಆದ್ರೂ ಆ ಪ್ಯಾಂಟ್ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಇದು ನಾವು ನೋಡುವುದು ಫಸ್ಟ್ ಫ್ಲೋರ್ನಲ್ಲಿ ಈ ನಿಮ್ಮ ಶಾಪ್ಸ್ಗಳು ನಿಮಗೆ ಕಂಡು ಬರ್ತವೆ. ನೋಡಿ, ಮನೆಗೆ ಬೇಕಾದಂತಹ ವಸ್ತುಗಳು ಸಹ ಇಲ್ಲಿ ಇರುತ್ತೆ. ಡೈನಿಂಗ್ ಟೇಬಲ್ನಲ್ಲಿ ಬೇಕಾದಂತಹ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಕ್ಯಾಂಡಲ್ಲು, ಪ್ಲೇಟ್ಸು, ಮಗ್ಸು, ಹಾಗೆಯೇ ಮ್ಯಾಟು, ಟವಲ್ಲು, ಪ್ರತಿಯೊಂದೂ ಸೆಲ್ಫ್ ಕೇರ್ ಏನಾದರೂ ಇಟ್ಕೊಳ್ಳೋಕ್ಕೆ ಮನೆಗೆ ಯೂಸ್ ಆಗುತ್ತೆ. ಹಾಗೆಯೇ ವಾಸ್ಗಳು, ಶೂಸು, ಸ್ಲಿಪ್ಪರ್ಸು ಪ್ರತಿಯೊಂದನ್ನು ಇಲ್ಲಿ ನಿಮಗೆ ಬೇಕಾದದ್ದು ನೀವು ಕೊಳ್ಬೋದು. ಪ್ರೈಸ್ ಮಾತ್ರ ಹೇಳ್ಬಿಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿ ಅಲ್ಲ, ತುಂಬಾ ಜಾಸ್ತಿ ಇರುತ್ತೆ.
ಹಾಗೆಯೇ ವ್ಯಾಶ್ ಬೇಷನ್ ಹತ್ರ ಇಡುವಂತಹ ವಾಷಿಂಗ್ ಜೆಲ್ ಸಹ ಹಾಕಿಟ್ಕೊಳ್ಳೋಕ್ಕೂ ಸಿಗುತ್ತೆ. ಮನೆಗೆ ಬೇಕಾದಂತಹ ನೋಡಿ, ಅದೆಲ್ಲ ವುಡ್ ಟ್ರೇಗಳು, ವುಡ್ ಬಕೆಟು, ವುಡ್ ಬಾಕ್ಸ್ ಎಲ್ಲ ವುಡ್ಡಿಂದ ಮಾಡಿರುವಂಥದ್ದು. ಗ್ಲಾಸಂದು ಇದೆ. ಇದೆಲ್ಲ ಗ್ಲಾಸ್ ಪೀಸಸ್ಸು. ಅದೊಂದು ಗ್ಲಾಸ್ಗೆ ನೋಡ್ಬೋದು ಎಷ್ಟಾಗುತ್ತೆ ಅಂತೇಳಿ, 299 ಆಗುತ್ತೆ ಒಂದೇ ಗ್ಲಾಸು. ನೋಡಿ, ಇದೆ ಸ್ವಲ್ಪ ವೆಯ್ಟ್ ಏನಿರಲ್ಲ, ಬಟ್ ಗ್ಲಾಸೇನೆ ಅದು. ನೋಡಿ, ಅದು ನಿಂಬೆಹಣ್ಣು ಹುಳಿ ತೆಗೀತಾರಲ್ಲ ಅದು 499 ಇದೆ.
500.
ಹಾಗೆಯೇ ಎಲ್ಲ ಸ್ಪೂನ್ಸ್ಗಳೆಲ್ಲ ಪಳಪಳ ಅಂತ ಹೊಳಿತವೆ. ಹಾಗೆಯೇ ಮಕ್ಕಳಿಗೆ ಅಂತೇಳಿ ಈ ಥರ ಜಲ್ಲಿಗಳು ಸಹ ಸಿಗುತ್ತೆ. ಅದೇ ಈ ಜಲ್ಲಿಗಳು ಏನು ಅಷ್ಟು ಮಕ್ಕಳಿಗೇನು ಒಳ್ಳೆಯದಲ್ಲ, ನಾನೇನು ಸಜೆಸ್ಟ್ ಮಾಡಲ್ಲ. ಬಟ್ ಇದ್ರ ಪ್ರೈಸ್ ಎಷ್ಟಿದೆ ಅಂದರೆ 100 ಗ್ರಾಮ್ಸ್ಗೆ 200 ರುಪೀಸ್ ಆಗುತ್ತಂತೆ.
ಹಾಂ, शादाब सेल अपडेट करे 5 बजे का।
ಎಲ್ಲ ಆ ಥರ ಜೆಲ್ಲೀಸ್ ಇರುತ್ತೆ ಇಲ್ಲಿ.
ಒಂದು ಒಂದು ಹಾಕಿ ಸಾಕು.
ಇದೇನು ತೊಗೊಳ್ಳಿ ಅಂತ ನಾನಂತೂ ಹೇಳಲ್ಲ,
ಓಕೆ.
ನೋಡೋಕ್ಕಷ್ಟೇ ಚೆಂದ, ತಿಂದರೆ ಆರೋಗ್ಯಕ್ಕೆ ತುಂಬಾ ಕೆಟ್ಟದಾಗುತ್ತೆ ಅನ್ನೋದು ನನ್ನ ಭಾವನೆ. ಮಕ್ಕಳಿಗಂತೂ ತುಂಬಾ ಅಟ್ರಾಕ್ಟಿವ್ ಅಂತಂದರೆ mall ನಲ್ಲಿ ಇದೇನೆ ಅಂತ ಹೇಳ್ಬೋದು. mall ನೋಡಿ ಫಸ್ಟ್ ಫ್ಲೋರ್ನಿಂದ ಈ ಥರ ಕಾಣಿಸುತ್ತೆ. ಅದರ next second floor, third floor, ಇಲ್ಲಿ ground floor, second fourth floor ಬರುತ್ತೆ. ಇಲ್ಲಿ ಗ್ರೌಂಡ್ನು ಸೇರಿಸಿ 3 ಫ್ಲೋರ್ ಗ್ರೌಂಡ್ ಬಿಟ್ಟು. ಹಾಗೆಯೇ ನಮಗಂತೂ mall ಅಂತ ಹೇಳಿದ್ರೆ ಫುಡ್ ಕೋರ್ಟೇ ಇಂಪಾರ್ಟೆಂಟು. ಆ ಫುಡ್ ಕೋರ್ಟ್ನಲ್ಲಿ ನಿಮಗೆ ಮ್ಯಾಕ್ಡೊನಾಲ್ಡ್ಸು, ಹಾಗೆಯೇ ಪಿಜ್ಜಾ, KFC ಎಲ್ಲ ಥರದ್ದು ಇರುತ್ತೆ. ಅದು ನಿಮಗೆ ಥರ್ಡ್ ಫ್ಲೋರ್ನಲ್ಲಿ ಸಿಗುತ್ತೆ. ಹಾಗೆಯೇ mall ನಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥದ್ದು ಗೇಮ್ಸು. ಆ ಗೇಮ್ಸು ಇಲ್ಲಿ ನೀವು ನೋಡ್ಬೋದು, ತುಂಬಾ ಒಳ್ಳೆ ಥರ ಗೇಮ್ಸ್ಗಳನ್ನು, ಚೆನ್ನಾಗಿರೋ ಗೇಮ್ಸ್ಗಳೆಲ್ಲ ಇಲ್ಲಿ ತುಂಬಾ ಇದೆ. ಇಲ್ಲಿ ನೋಡ್ಬೋದು, ಬಲೂನ್ ಬ್ಲೋ ಮಾಡಿ ಗಾಳಿ ತುಂಬಿಸಿ ಅದರಲ್ಲೂ ಆಟ ಆಡ್ತಾರೆ. ಹಾಗೆಯೇ ಇಲ್ಲಿ ಒಂದು ಕಾರ್ಡ್ ಬೈ ಮಾಡಬೇಕು. ಆ ಕಾರ್ಡ್ ಬಂದು 500 ರುಪೀಸ್ ಇರುತ್ತೆ. ಆ 500 ರುಪೀಸ್ ಕಾರ್ಡು ಎಷ್ಟು ಆಡ್ಬೋದು ಅಷ್ಟು ಆಟ ಆಡ್ಬೋದು. ಒಂದೊಂದು ಗೇಮ್ಸ್ಗೆ 45 ರುಪೀಸು. ಇಲ್ಲಿ ನೋಡ್ಬೋದು ಯಾವ ಥರ ಗೇಮ್ ಅಂತೇಳಿ. ಇದು 45 ರುಪೀಸು, 60 ರುಪೀಸು, 65 ರುಪೀಸ್ ಆ ಥರ ಇರುತ್ತೆ. 500 ರುಪೀಸ್ ಖಾಲಿ ಆಗೋವರೆಗೂ, ಕಾರ್ಡು ಖಾಲಿ ಆಗೋವರೆಗೂ ಆಟ ಆಡ್ಬೋದು. ಹಾಗೆಯೇ ಆ ಕಾರ್ಡ್ ವ್ಯಾಲಿಡಿಟಿ ಬಂದು 1 ಇಯರ್ ಇರುತ್ತೆ.
ಮಕ್ಕಳಿಗೆ ಅದೇ mall ಅಂತ ಹೇಳಿದ್ರೆ ಚಾಕ್ಲೇಟ್ಸು, ಗೇಮ್ಸು, ಚಾಕ್ಲೇಟ್ಸು, ಗೇಮ್ಸು ಅಷ್ಟೆ. ಈ ಕಾರ್ ಡ್ಯಾಶಿಂಗ್ ಸಹ ಇರುತ್ತೆ. ಹಾಗೆಯೇ ನೋಡ್ಬೋದು, ಅಲ್ಲೇ mall ನಲ್ಲೇ ಇರುವಂಥ ಇದು ತರ್ಡ್. ಇಲ್ಲಿಗೆ ಈ mall ನ ಒಂದು ನೋಟನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.